ನಮಸ್ಕಾರ ಶ್ರೋತೃಗಳೇ, ಎಲ್ಲರಿಗೂ Nudimuthugalu ಕಥಾಲಹರಿಗೆ ಸ್ವಾಗತ ಸುಸ್ವಾಗತ. ನಾವೆಲ್ಲ ನಮ್ಮ ನಮ್ಮ ಜೀವನಕ್ಕೆ ಬೇಕಾದ ಅಮೂಲ್ಯ ಅಂಶಗಳನ್ನು ಹೊತ್ತು ಈ ಭೂಮಿಗೆ ಬಂದಿದ್ದೇವೆ. ನಮ್ಮಲ್ಲಿರುವ ಉತ್ತಮ ಅಂಶಗಳನ್ನು ಬಲಪಡಿಸಿಕೊಂಡು ಕೊರತೆಗಳನ್ನು ನೀಗಿಸಿ ನಮ್ಮ ಜೀವನಕ್ಕೆ ಒಂದು ಸುಂದರವಾದ ಭವ್ಯ ಚೌಕಟ್ಟನ್ನು ನೀಡಬಹುದು ಎನ್ನುವ ಮಾತಿಗೆ ಇದೋ ಇಂದಿನ ಈ ಕಥೆಯನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸುತ್ತಿದ್ದೇನೆ. ರೈಲ್ವೆ ನಿಲ್ದಾಣದಲ್ಲಿ ಗಿಜಿಗಿಜಿ ಸದ್ದಿನ ನಡುವೆ ಒಬ್ಬ ಭಿಕ್ಷುಕನು ಭಿಕ್ಷೆ ಬೇಡುತ್ತಿದ್ದನು. ಕೆಲವರು ಅಷ್ಟೋ ಇಷ್ಟೋ ಕೊಟ್ಟರೆ ಕೆಲವರು ನಿರ್ಲಕ್ಷಿಸಿ ಮುಂದೆ ಹೋಗುತ್ತಿದ್ದರು. ಭಿಕ್ಷುಕ ಅಸಹಾಯಕನಾಗಿ ತಟ್ಟೆ ಹಿಡಿದು ಪ್ರತಿಯೊಬ್ಬರ ಹತ್ತಿರ ಹೋಗಿ ಬೇಡುತ್ತಿದ್ದ. ರೈಲು ಹೋದ ಮೇಲೆ ತನ್ನ ನಿತ್ಯದ ಜಾಗಕ್ಕೆ ಹೋಗಿ ಕುಳಿತುಕೊಂಡ. ಅವತ್ತು ಅಂತಹ ಸಂಪಾದನೆಯಾಗಿರಲಿಲ್ಲ. ಅವನಿಗೆ ತನ್ನ ಸ್ಥಿತಿಯ ಬಗ್ಗೆ ದುಃಖ ಹೆಚ್ಚಾಗತೊಡಗಿತು. ಅಷ್ಟರಲ್ಲಿ ಇನ್ನೊಂದು ರೈಲು ಬಂತು. ಭಿಕ್ಷುಕ ತನ್ನ ಕೆಲಸ ಅಂದರೆ ಜನರತ್ರ ಹೋಗಿ ಬೇಡಲು ಪ್ರಾರಂಭಿಸಿದ. ಅಷ್ಟರಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿ ಕಂಡುಬಂದ. ಭಿಕ್ಷುಕ ಅವನನ್ನು ಕಂಡ ತಕ್ಷಣ, ಓ, ಇವನು ಶ್ರೀಮಂತ, ನಾನು ಬೇಡಿಕೊಂಡರೆ ಹೆಚ್ಚು ಹಣ ಕೊಡಬಲ್ಲ ಎಂಬ ಭರವಸೆಯಿಂದ ಹತ್ತಿರ ಹೋಗಿ ಭಿಕ್ಷೆಯನ್ನು ಕೇಳಿದ. ಆಗ ಶ್ರೀಮಂತ, ನಾನು ನಿನಗೆ ದುಡ್ಡು ಕೊಟ್ಟರೆ ನನಗೇನು ಕೊಡಬಲ್ಲೆ ಎಂದು ಕೇಳಿದನು. ಭಿಕ್ಷುಕ ಗಲಿಬಿಲಿಗೊಂಡ. ನಾನು ಭಿಕ್ಷುಕ, ನಾನೇನು ಕೊಡಬಲ್ಲೆ ನಿಮಗೆ ಎಂದನು. ಆಗ ಶ್ರೀಮಂತ, ನಾನು ಒಬ್ಬ ವ್ಯಾಪಾರಿ, ನಾನು ಕೊಡೋ ತಗೊಳ್ಳೋದ್ರಲ್ಲಿ ಅಂದರೆ ವಿನಿಮಯದಲ್ಲಿ ವಿಶ್ವಾಸವಿಡುತ್ತೇನೆ ಎಂದನು. ಆಗ ಭಿಕ್ಷುಕನು, ನನ್ನ ಹತ್ತಿರ ಏನೂ ಇಲ್ಲ ಎಂದನು. ಹಾಗಿದ್ದರೆ ನೀನು ಬೇರೆಯವರಿಂದ ಏಕೆ ಬಯಸುತ್ತೀಯಾ ಎಂದು ಪ್ರಶ್ನಿಸಿ ರೈಲನ್ನು ಹತ್ತಿ ಹೊರಟು ಹೋದನು. ಭಿಕ್ಷುಕ ಗೊಂದಲದಲ್ಲಿ ಬಿದ್ದ. ಈವರೆಗೆ ಆತನನ್ನು ಯಾರೂ ಹೀಗೆ ಪ್ರಶ್ನಿಸಿರಲಿಲ್ಲ. ಆತ ಅಂದು ತನ್ನ ನಿತ್ಯದ ಜಾಗದಲ್ಲೇ ಕುಳಿತು ಗಾಢವಾಗಿ ಯೋಚಿಸತೊಡಗಿದನು. ಸಂಜೆ ಆಯಿತು, ರಾತ್ರಿಯಾಯಿತು, ಆದರೂ ಅವನ ಚಿಂತೆಗೆ ಉತ್ತರ ದೊರಕಲಿಲ್ಲ. ಹಾಗೆಯೇ ಊಟವಿಲ್ಲದೆ ಮಲಗಿಬಿಟ್ಟನು. ಬೆಳಗಾಯಿತು. ಆತ ಅದೇ ಯೋಚನೆಯಲ್ಲಿ ರೈಲ್ವೆ ನಿಲ್ದಾಣದ ಉದ್ದಕ್ಕೂ ನಡೆಯತೊಡಗಿದನು. ಸೂರ್ಯನ ಕಿರಣಗಳು ಎಲ್ಲೆಡೆ ಪಸರಿಸಿತ್ತು. ರೈಲ್ವೆ ಹಳಿಯ ಉದ್ದಕ್ಕೂ ಯಾವುದೋ ಜಾತಿಯ ಹಳದಿ ಹೂಗಳು ಸುಂದರವಾಗಿ ಅರಳಿದ್ದವು. ಅವು ಅವನ ಮನಸ್ಸಿಗೆ ಮುದವನ್ನು ನೀಡಿದವು.
ಅವನಿಗರಿವಿಲ್ಲದೆ ಅವನ ಮುಖದಲ್ಲಿ ಸಂತೋಷ ಉಕ್ಕಿ ಬಂದಿತು. ಅವುಗಳನ್ನು ಮೃದುವಾಗಿ ನೇವರಿಸಿದನು. ಕೂಡಲೇ ಅವನಿಗೆ ಒಂದು ಯೋಚನೆ ಮೂಡಿಬಂತು. ಅದೇನೆಂದರೆ, ಹೌದು, ನಾನು ಈವರೆಗೆ ಬೇರೆಯವರಿಂದ ಬೇಡಿ ಬದುಕಿದ್ದೇನೆ, ಆದರೆ ಅವರಿಗೇನನ್ನೂ ಪ್ರತಿಯಾಗಿ ನೀಡಿಲ್ಲ. ನಾನು ಈ ಹೂಗಳನ್ನು ನೀಡಬಹುದಲ್ಲ ಎಂದು ಯೋಚಿಸಿ ಹಲವಾರು ಹೂಗಳನ್ನು ಕಿತ್ತು ತಂದನು. ಅಂದಿನಿಂದ ಆತ ತನಗೆ ಭಿಕ್ಷೆಯನ್ನು ನೀಡಿದವರಿಗೆ ಪ್ರತಿಯಾಗಿ ಮಂದಸ್ಮಿತನಾಗಿ ಹೂಗಳನ್ನು ನೀಡತೊಡಗಿದನು. ಇಂತಹದೇ ಒಂದು ದಿನ ಮತ್ತೆ ಅದೇ ಶ್ರೀಮಂತ ರೈಲ್ವೆ ಸ್ಟೇಷನ್ನಲ್ಲಿ ಕಂಡುಬಂದನು. ಆಗ ಭಿಕ್ಷುಕನು ಅವನ ಹತ್ತಿರ ಹೋಗಿ, ಇದೋ ಈ ಹೂಗಳನ್ನು ತೆಗೆದುಕೊಳ್ಳಿ ಎಂದ. ನನ್ನ ಹತ್ತಿರ ಹೂಗಳಿರಲಿಲ್ಲ ಎಂದು ಹೇಳಿದಾಗ ಶ್ರೀಮಂತ ಸಂತೋಷದಿಂದ ಅವನಿಗೆ ಹೆಚ್ಚಿನ ಹಣವನ್ನು ನೀಡಿ ಹೂಗಳನ್ನು ಪಡೆದನು. ಜೊತೆಗೆ, ಒಳ್ಳೆ ಬದಲಾವಣೆ ನಿನ್ನಲ್ಲಿ ಕಂಡುಬಂದಿದೆ, ಇದೀಗ ನೀನು ಭಿಕ್ಷುಕನಲ್ಲ, ವ್ಯಾಪಾರಿಯಾದೆ ಎಂದು ಹೇಳಿ ಹೊರಟು ಹೋದನು. ಆ ಕ್ಷಣದಿಂದ ಆ ಭಿಕ್ಷುಕ ಮತ್ತೆ ಯೋಚಿಸತೊಡಗಿದನು. ಹೌದಲ್ವಾ, ನಾನು ಹೂಗಳನ್ನು ಕೊಟ್ಟಾಗ ಎದುರಿನವರು ಸಂತಸದಿಂದ ತನಗೆ ಹಣವನ್ನು ಕೊಡುವರು, ಅಂದರೆ ಆ ಹಣ ನನಗಾಗಿ ಅಲ್ಲ, ಈ ಹೂಗಳಿಗಾಗಿ ಎಂದುಕೊಂಡನು. ಹಾಗಾದರೆ ತಾನು ಭಿಕ್ಷುಕನಲ್ಲ, ಹೂವಿನ ವ್ಯಾಪಾರಿ ಎಂದುಕೊಂಡು ಅಂದಿನಿಂದ ಆ ರೈಲ್ವೆ ನಿಲ್ದಾಣದಿಂದ ಹೊರಹೋದನು. ಮತ್ತೆ ಕಾಣಸಿಗಲಿಲ್ಲ. 6 ತಿಂಗಳ ನಂತರ ಉತ್ತಮ ಪೋಷಾಕನ್ನು ಧರಿಸಿದಂಥ ಒಬ್ಬ ವ್ಯಕ್ತಿ ರೈಲ್ವೆ ನಿಲ್ದಾಣದಲ್ಲಿ ಲಘುಬಗೆಯಿಂದ ನಡೆಯುತ್ತಿದ್ದನು. ಅವನಿಗೆ ಅರಿವಿಲ್ಲದೆ ಅವನ ಕಣ್ಣುಗಳು ಅದೇ ನಿತ್ಯದ ಸ್ಥಳವನ್ನು ಕಂಡಿತು. ಅಲ್ಲಿ ಇನ್ನೊಬ್ಬ ಭಿಕ್ಷುಕನು ಕುಳಿತಿದ್ದನು. ಅವನ ಹತ್ತಿರ ಹೋಗಿ ನಿಂತನು. ಆಗ ಭಿಕ್ಷುಕನು ಹಣದ ತಟ್ಟೆಯನ್ನು ಅವನ ಎದುರಿಗೆ ಹಿಡಿದನು. ಆಗ ಈ ವ್ಯಕ್ತಿ, ನಾನು ಇಲ್ಲಿಯೇ ಕುಳಿತುಕೊಳ್ಳುತ್ತಿದ್ದೆ, ನೀನು ಈ ಹೂಗಳನ್ನು ತೆಗೆದುಕೋ, ಇವುಗಳನ್ನು ಮಾರು ಹಾಗೂ ನಿನ್ನ ಜೀವನವನ್ನು ನಡೆಸು, ಈ ವೃತ್ತಿ ನಿನಗೆ ಬೇಡ ಎಂದು ಹೇಳಿ ತನ್ನಲ್ಲಿದ್ದಂತಹ ಹೂಗಳನ್ನು ಆತನಿಗೆ ನೀಡಿ ಅಲ್ಲಿಂದ ರೈಲು ಹತ್ತಿ ಹೊರಟು ಹೋದನು. ಶ್ರೋತೃಗಳೇ, ಇದರಿಂದ ನಮಗೆ ತಿಳಿದು ಬರುವ ವಿಷಯವೆಂದರೆ, ನಾವು ನಮ್ಮ ಮನಸ್ಸಿನಂತೆ ರೂಪಿತಗೊಳ್ಳುತ್ತೇವೆ, ಹಾಗೆಯೇ ಬೆಳೆಯುತ್ತೇವೆ, ದೊಡ್ಡವರಾಗುತ್ತೇವೆ. ನಾವು ಸದಾಕಾಲ ಸಣ್ಣ ಸಣ್ಣ ಮಾರ್ಗಗಳನ್ನು ಬಳಸದೆ ನಮ್ಮಲ್ಲಿರುವ ಕೌಶಲ್ಯವನ್ನು ಬಲಪಡಿಸಿಕೊಂಡು ಕಷ್ಟಪಟ್ಟು ದುಡಿದು ನಮ್ಮ ನಮ್ಮ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳಬಲ್ಲೆವು ಎಂಬ ಉತ್ತಮ ಅಂಶವನ್ನು ಈ ಕಥೆಯಿಂದ ಅರಿಯಬಲ್ಲೆವು. ಇನ್ನೊಂದು ಇಂತಹದೇ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ.
ನಮಸ್ಕಾರ, ಬರಲೇ.